Mandya ಜಿಲ್ಲೆಯ ರೈತ ಬಂಧುಗಳಿಗೆ ಏನು ವಿಶೇಷನಪ್ಪ ಅಂತ ಕೇಳಿದ್ರೆ, ಮಂಡ್ಯನಲ್ಲಿರುವಂತಹ ಜಾನ್ ಡೀರ್ ಟ್ರ್ಯಾಕ್ಟರ್ಸ್ ವತಿಯಿಂದ ಒಂದು ಅದ್ಭುತವಾದ ವಿಶೇಷವಾದ ಸೀಸನ್ ನಡೀತಾ ಇದೆ. ಲೋನ್ ಮೇಳ, ಲೋನ್ ಜಾನ್ ಡಿಯರ್ ಟ್ರ್ಯಾಕ್ಟರ್ಸ್ ವತಿಯಿಂದನೇ ಲೋನ್ಗಳು ಸಿಗ್ತಾ ಇದೆ. ಅದಾದಮೇಲೆ ಕಲ್ಟಿವೇಟರ್ಗಳು, ನಿಮಗೆ ಕಲ್ಟಿವೇಟರ್ಗಳು, ರೋಟಿವೇಟರ್ಗಳು ಉಚಿತವಾಗಿ ಸಿಗ್ತಾ ಇದೆ. ಆ್ಯಂಡ್ರಾಯ್ಡ್ ಮೊಬೈಲ್ಗಳು ಉಚಿತವಾಗಿ ಸಿಗ್ತಾ ಇದೆ. ಅದಾದಮೇಲೆ ನಮ್ಮ ಏನು VC form gate ಹತ್ರನೇ ಇರುವಂಥ ಶೋರೂಮು ಕೃಷ್ಣವೇಣಿ ಶೋರೂಮು, ಜಾನ್ ಡಿಯರ್ದು ಕೃಷ್ಣವೇಣಿ ಶೋರೂಮ್ನಲ್ಲಿ ಈ ಎಲ್ಲ ಫೆಸಿಲಿಟೀಸ್ಗಳು ಕೂಡ ನಿಮಗೆ ದೊರಕ್ತಾ ಇದೆ. ಎಲ್ಲ ರೈತರುಗಳು ಕೂಡ ಟ್ರ್ಯಾಕ್ಟರ್ ಅವಶ್ಯಕತೆ ಇರುವಂಥ, ಏನು ಸಣ್ಣ ಸಣ್ಣ ಟ್ರ್ಯಾಕ್ಟರಿಂದ ಹಿಡಿದು ಸಣ್ಣ ಸಣ್ಣ ಉಪಕರಣಗಳಿಂದ ಹಿಡಿದು ಅವಶ್ಯಕತೆ ಇರುವಂಥ ಎಲ್ಲ ರೈತ ಬಂಧುಗಳು ಈ ಜಾಗಕ್ಕೆ ವಿಸಿಟ್ ಮಾಡಿ ಇದರ ಸದುಪಯೋಗನ ಪಡಿಸ್ಕೊಳ್ಳಿ. ಕೆಳಗಡೆ ನಂಬರ್ ಕಾಣಿಸ್ತಾ ಇದೆ ಡಿಸ್ಪ್ಲೇನಲ್ಲಿ, ಫೋನ್ ಮಾಡಿ ಎನ್ಕ್ವೈರಿ ಮಾಡಿ. ಧನ್ಯವಾದ.
ಇದು ನಿಮಗೆ 4x4, ಇದು 4x2.
4x4. ಹಾಂ,
ಇದು ಬಂದು ನಿಮಗೆ 8.20 ಆಗುತ್ತೆ ಸರ್.
8.20. ಅದಕ್ಕೂ ಇದಕ್ಕೆ ಏನು ಸರ್ ಡಿಫ್ರೆನ್ಸು?
ಇದು ಗೇರ್ 4x4 ಬರುತ್ತೆ ಸರ್.
ಹಾಂ ಹಾಂ ಹಾಂ, ಅದು ಸ್ವಲ್ಪ ಹೈಟ್ ಜಾಸ್ತಿ.
ಹಾಂ ಸರ್, ಇದರಲ್ಲಿ ಏನಪ್ಪ ಅಂತಂದರೆ 4x2ನಲ್ಲಿ ಈ ಟೈರ್ ತೆಳ್ಳಿದ್ರೆ ಮಾತ್ರ ಈ ಟೈರ್ ಹೋಗೋದು ಸರ್.
ಹಾಂ, ಓಕೆ.
ಅದರಲ್ಲಿ ಹಂಗಲ್ಲ ಸರ್.
ಹಾಂ,
ಮುಂದೆ ಟೈರ್ಗೆ ಸಪ್ರೇಟ್ ಗೇರ್ ಇರುತ್ತೆ, ಗೇರ್ ಬಾಕ್ಸಿಂದ ಸಪೋರ್ಟ್ ಇರುತ್ತೆ.
ಸಪ್ರೇಟ್ ಗೇರ್,
ಇದು ತೆಳ್ಳಿಲ್ಲ ಅಂದ್ರೂ ಅದೇ ಎಳ್ಕೊಂಡು ಹೋಗುತ್ತೆ ಸರ್, ಅದೇ ಎಳ್ಕೊಂಡು ಹೋಗುತ್ತೆ.
ಅದೇ ಎಳ್ಕೊಂಡು ಹೋಗುತ್ತೆ. ಇದು ತಳ್ಳಿದ್ರೆ ಮಾತ್ರ ಇದು ಮುಂದೆ ಹೋಗುತ್ತೆ.
ಹಾಂ, ಇದು ತೆಳ್ಳಿದ್ರೆ ಮಾತ್ರನೇ ಅದು ಮುಂದೆ ಹೋಗೋದು ಸರ್. ಇದು ತೆಳ್ಳಿಲ್ಲ ಅಂತಾರೆ ಇದು ಊದ್ಕೊಂಡ್ರೆ ಅದೇನು ಎಳೆಯಲ್ಲ ಸರ್.
ಹಾಂ, ಎಳೆಯಲ್ಲ.
ಅದರಲ್ಲಿ ಆ ಥರ ಅಲ್ಲ, ಅದು ಮುಂದೆ ಹಿಂದೆ ತೆಳ್ಳಿ ತೆಳ್ದೇ ಇರಲಿ, ಫ್ರಂಟ್ ವೀಲು ಆಟೋಮೆಟಿಕ್ಕಾಗಿ ಟರ್ನ್ ಆಗುತ್ತೆ ಸರ್.
ಹಾಂ ಹಾಂ,
ಸರ್ ಬೇರೆ ಗಾಡಿಲೆಲ್ಲ ಇರೋ ಥರ ಬರೀ ಆಯಿಲ್ ಕೂಲರಲ್ಲೇ,
ಇರಿ ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ. ಹಾಂ ಸರ್ ಹೇಳಿ.
ಬೇರೆ ಗಾಡಿಲೆಲ್ಲ ಬರೀ ಆಯಿಲ್ ಕೂಲರ್ ಮಾತ್ರನೇ ಬರುತ್ತೆ ಸರ್.
ಹಾಂ
ಇದರಲ್ಲಿ oil cooler, diesel cooler, air cooler, hydraulic cooler, ಮತ್ತು ವಿತ್ ಟರ್ಬೋ, ಮತ್ತು ಟರ್ಬೋ ಇಂಜಿನು, ಮತ್ತು ಕಂಪ್ನಿ ಫಿಟೆಡ್ GPRS ಬರುತ್ತೆ sir.
ಹಾಂ, ಹ್ಞೂ ಹ್ಞೂ ಹ್ಞೂ, ಟರ್ಬೋ ಇಂಜಿನ್ನು. Okay.
Company fitted GPRS. ನೀವು ಎಲ್ಲೋ ಕೂತ್ಕೊಂಡಿರ್ತೀರಿ, ಗಾಡಿ ಎಲ್ಲ ಇದೆ, ಎಷ್ಟು ಡೀಸೆಲ್ ಐತೆ, ಎಷ್ಟು ಓಡುತ್ತೆ, ಯಾವ RPM ಅಲ್ಲಿ ಓಡ್ತಾ ಇದೆ, ಗಾಡಿ ಹತ್ರ ಹೋಗಿ ನೋಡೋಕ್ಕಾಗಲ್ಲ ಸರ್.
ಹಾಂ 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 ಹಾಂ, ಕೂತಿ ಜಾಗದಲ್ಲಿ ನೋಡ್ತೀವಿ.
ಮೊಬೈಲಲ್ಲೇ ನೀವು ಕೂತಿದ್ದ ಜಾಗದಲ್ಲಿ ಎಲ್ಲನೂ ನೋಡ್ಬೋದು, ಎಲ್ಲನೂ.
GPS ಇದೆ ಇದು
ಹಾಂ ಸರ್, GPS inbuilt ಇರುತ್ತೆ, ಇನ್ಬಿಲ್ಡ್ ಇರುತ್ತೆ.
ಇನ್ಬಿಲ್ಟು. ಹ್ಞೂ ಹ್ಞೂ
ನೀವೊಂದು ಆ್ಯಪ್ ಇದೆ ನಮ್ಮದು, ಅನುಭೂತಿ ಇದೆ, ಅನುಭೂತಿ ಅಂತ, ಅದ್ರ ಮುಖಾಂತರ ನೀವು ಗಾಡಿ ಎಲ್ಲೇ ಇರಲಿ, ಹೆಂಗೆ ಹೊಡಿತಾ ಇರಲಿ.
ಸರ್, ಇದು ಫಸ್ಟ್ ಟೈಮ್ ಹಂಗಾರೆ ನಿಮ್ಮ ಟ್ರ್ಯಾಕ್ಟ್ರಲ್ಲಿ ಇದು ಮಾಡಿರೋಂಥದ್ದು?
ಹಾಂ ಸರ್, ಜಾನ್ ಡಿಯರಲ್ಲಿ ಫಸ್ಟ್.
ಇದೇ ಫಸ್ಟ್ ಟೈಮ್.
ಹಾಂ ಸರ್, ಫಸ್ಟ್ ಅಂತಂದರೆ ಮುಂಚೆ ಬೇರೆ ಥರ ಇತ್ತು ಸರ್, ಈಗ ಇನ್ಬಿಲ್ಟ್ ಮಾಡಿದ್ದಾರೆ.
ಹಾಂ
ಮುಂಚೆ ಆಪ್ಷನ್ ಇತ್ತು, ಬೇಕು ಅಂದರೆ ಹಾಕ್ಸ್ಕೊಬೋದಿತ್ತು, ಈಗ ಇನ್ಬಿಲ್ಟಲ್ಲೇ ಬರ್ತಾ ಇದೆ ಸರ್.
ಹ್ಞೂ
63 ಚಿರತೆ ಕಟ್ಟ
ಸರ್, ಈ ಟ್ರ್ಯಾಕ್ಟರ್ ಬಗ್ಗೆ
3036E ಅಂತ.
ಹತ್ರದಿಂದ ಬನ್ನಿ ಸರ್, ಕೇಳಿಸುತ್ತಾ ಸರ್ ವಾಯ್ಸು? ಸರ್ ಹೇಳಿ ಸರ್.
ಇದು ಜಾನ್ ಡೀರ್ 3036E ಅಂತ 36 HP ಗಾಡಿ ಬರುತ್ತೆ.
ಹ್ಞೂ
ಇದು ನಿಮಗೆ ಪಡ್ಲಿಂಗ್ ಸ್ಪೆಷಲ್ ಆಗಿರುತ್ತೆ.
ಹ್ಞೂ ಹ್ಞೂ.
ಇದರಲ್ಲಿ BKT tyre ಬರುತ್ತೆ.
ಇನ್ನು ಇದರ ಮಾಹಿತಿಗಾಗಿ, ಹೆಚ್ಚಿನ ಮಾಹಿತಿಗಾಗಿ Krishnaveni tractors VC form railway gate ಹತ್ರನೇ ಇರುವಂತಹ ಶೋರೂಮ್ಗೆ ಭೇಟಿ ನೀಡಿ, ಜಾನ್ ಡಿಯರ್ ಶೋರೂಮ್ಗೆ ಭೇಟಿ ನೀಡಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ.
ಪಡ್ಲಿಂಗ್ ಸ್ಪೆಷಲ್ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಏನೋ
5 ವರ್ಷಗಳ ವಾರಂಟಿ ಇರುವಂಥ ಟ್ರ್ಯಾಕ್ಟರ್ಗಳು ಇಲ್ಲಿ ಎಲ್ಲನೂ ಕೂಡ ಜಾನ್ ಡೀರ್ ಟ್ರ್ಯಾಕ್ಟರ್ಗಳು 5 ವರ್ಷ ವಾರಂಟಿ ಇರುತ್ತೆ. ಅದಾದಮೇಲೆ ಫೆಸಿಲಿಟೀಸ್ಗಳನ್ನ ತುಂಬ ಅತ್ಯುತ್ತಮವಾದ ಡಿಜಿಟಲ್ ಫೆಸಿಲಿಟೀಸ್ಗಳನ್ನ ಅಳವಡಿಸಿದ್ದಾರೆ. ಜಾನ್ ಡೀರ್ ಲೋನ್ ಫೆಸಿಲಿಟೀಸ್ ಇದೆ. ಮತ್ತು ಏನು ಕಲ್ಟಿವೇಟ್ರ್ಗಳು ಮತ್ತು ರೋಟಿವೇಟ್ರ್ಗಳು ಉಚಿತವಾಗಿರುವಂಥದ್ದು, ಆ್ಯಂಡ್ರಾಯ್ಡ್ ಮೊಬೈಲ್ಗಳು ಉಚಿತವಾಗಿರುವಂಥದ್ದು, ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸಾಕಷ್ಟು ಫೆಸಿಲಿಟೀಸ್ಗಳನ್ನು ಅಳವಡಿಕೆ ಮಾಡಿರುವಂಥದ್ದು. ಈಗಲೇ ಬುಕ್ ಮಾಡ್ಕೊಳ್ಳಿ. ಈ ಒಂದು ರೈತ ಬಂಧುಗಳಿಗೆ ಯಾರಿಗೆ ಟ್ರ್ಯಾಕ್ಟರ್ ಅವಶ್ಯಕತೆ ಇದೆ ಅವರೆಲ್ಲರೂ ಕೂಡ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎನ್ಕ್ವೈರಿ 9902110911, ಹಾಗೆ ಈ 8277660074ಗೆ ಒಂದು ಡಯಲ್ ಮಾಡಿ ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅಥವಾ ಬುಕ್ಕಿಂಗ್ಗೋಸ್ಕರನಾದರೂ ಕರೆ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದರ ಮಾಹಿತಿ.
ಬುಕ್ಕಿಂಗ್ ಆದರೆ ಮಾತ್ರ ಸರ್.
ಕೃಷಿ ಮೇಳದಲ್ಲಿ ಬುಕ್ಕಿಂಗ್ ಆದರೆ.
ಕೃಷಿ ಮೇಳದಲ್ಲಿ ಬುಕ್ಕಿಂಗ್ ಆದರೆ ಮಾತ್ರ ಕಲ್ಟಿವೇಟರ್ ಫ್ರೀ ಬರುತ್ತೆ.